ಅ ಅಮ್ಮ, ಆ ಆನೆ, ಇ ಇಲಿ, ಈ ಈರುಳ್ಳಿ, ಉ ಉಂಗುರ, ಊ ಊಟ, ರು ಋಷಿ, ಎ ಎಲೆ, ಏ ಏಣಿ, ಐ ಐದು, ಓ ಒಂಟೆ, ಓ ಓಟ, ಔ ಔಷಧ, ಅಂ ಅಹ, ಕ ಕಮಲ, ಖ ಖಡ್ಗ, ಗ ಗಡಿಯಾರ, ಘ ಘಂಟೆ, ಞ ಚ ಚರಕ, ಛ ಛತ್ರಿ, ಜ ಜಹಾಜು, ಝ ಝರಿ, ನ ಟ ಟಗರು, ಠ ಪೀಠ, ಡ ಡಮರುಗ, ಢ ಢಕ್ಕೆ, ಣ ಬಾಣ, ತ ತಕ್ಕಡಿ, ಥ ರಥ, ದ ದೋಣಿ, ಧ ಧ್ವಜ, ನ ನವಿಲು, ಪ ಪಟ, ಫ ಫಲ, ಬ ಬುಗುರಿ, ಭ ಭರಣಿ, ಮ ಮನೆ, ಯ ಯೋಧ, ರ ರಂಗೋಲಿ, ಲ ಲವಂಗ, ವ ವಜ್ರ, ಶ ಶಂಖ, ಷ ಷಟ್ಕೋನ, ಸ ಸರ್ಪ, ಹ ಹಂಸ, ಳ ನಳ, ಕ್ಷ ಕ್ಷತ್ರಿಯ, ಯ ಯಜ್ಞ.
ವಿಡಿಯೋ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.